ಅಧಿವೇಶನದ ಸಮಯದಲ್ಲಿ ಶಿವಮೊಗ್ಗ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಬಹಳ ಚರ್ಚೆಯಾಗಿದೆ. ಪ್ರಧಾನಿಗಳ ಸಂಕಲ್ಪ ಇದೆ. ಬರುವಂತಹ 25 ವರ್ಷಗಳಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ ದೇಶ ಆಗಲಿದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ನಡೆಯುತ್ತಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ಆಗುತ್ತಿವೆ ಎಂದು ಸಂಸದ BY Raghavendra ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮೊನ್ನೆ ಅಧಿವೇಶನದ ಒಂದು ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೆ ರೀತಿಯಂಥ ಒಂದು ಫಾಲೋಅಪ್ಸ್ಗಳು ಆಯಿತು. ವಿಶೇಷವಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಸಂಕಲ್ಪ ಇದೆ. ಅಭಿವೃದ್ಧಿ ಹೊಂದುತ್ತಿರುವಂಥ ಒಂದು ದೇಶ ಭಾರತ 2047ನೇ ಇಸ್ವಿಗೆ ಸ್ವಾತಂತ್ರ್ಯ ಬಂದು 100 ವರ್ಷ ತುಂಬುತ್ತಿರುವಂಥ ಈ ಸಂದರ್ಭದಲ್ಲಿ ಈ ಒಂದು ಅಮೃತಗಳಿಗೆ, ಈ ಅಮೃತ್ ಕಾಲ್ ಅಂತ ನಾವೇನು ಹೇಳ್ತೀವಿ, ಈ ಒಂದು ಬರುವಂಥ ಇನ್ನು 25 ವರ್ಷಕ್ಕೆ ಭಾರತ ಡೆವಲಪ್ಡ್ ಕಂಟ್ರಿ ಆಗಬೇಕು, ಅಭಿವೃದ್ಧಿ ಹೊಂದಂಥ ದೇಶ ಆಗಬೇಕು. ಆ ದಿಕ್ಕಲ್ಲಿ ಸಂಕಲ್ಪವನ್ನು ಇಟ್ಕೊಂಡು ಇಡೀ ದೇಶದಲ್ಲಿ ಅಭಿವೃದ್ಧಿಯ ಒಂದು ಮಹಾಪುರನೇ ಕೂಡ ನಡೀತಾ ಇರೋದು ಇಡೀ ಪ್ರಪಂಚ ಗಮನಿಸ್ತಾ ಇದೆ. ನಮ್ಮ ದೇಶ ಬಡತನ ಹೆಚ್ಚಾಗಿದೆ, ಸ್ಲಮ್ಸ್ ಹೆಚ್ಚಿಗೆ ಇದೆ, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅದೇ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷದಲ್ಲಿ ಗರೀಬಿ ಹಠಾವು ಅಂತೇಳಿ ಭಾಷಣ ಮಾಡ್ಕೊಂತ ಬಂದಂಥ ಜನರನ್ನು ಕೂಡ ನೋಡಿದ್ದಾರೆ. ಆದರೆ ಪ್ರಧಾನಮಂತ್ರಿಗಳು ಗರೀಬಿ ಕಲ್ಯಾಣ ಯೋಜನೆ ಮುಖಾಂತರ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಹೊಟ್ಟೆ ತುಂಬಿಸ್ಲಿಕ್ಕೆ, ಸ್ವಾಭಿಮಾನದ ಬದುಕಿಗೆ ಏನು ಬೇಕು, ಈ ದೇಶವನ್ನು ಕಟ್ಟುವಂಥ ದಿಕ್ಕಿನಲ್ಲಿ ಎಲ್ಲ ರೀತಿಯಂಥ ಕೊಡುಗೆಯನ್ನು ಆಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಒಂದು ಸಮಾಜವಾದಿ ನೆಲೆ ಇರುವಂಥ ಒಂದು ಕಾಲದ ಒಂದು ಪ್ರತಿನಿಧಿಸುತ್ತಿದ್ದಂಥ ಈ ಒಂದು ರಾಜಕೀಯ ಮುತ್ಸದಿ ಕೊಟ್ಟಂಥ ಈ ಒಂದು ಭಾಗ ಏನಿದೆ, ವಿಶ್ವಾಸ ಇಟ್ಟು ನಮ್ಮ ಸಿದ್ಧಾಂತವನ್ನು ಒಪ್ಪಿ ಭಾರತೀಯ ಜನತಾ ಪಕ್ಷದ ಬೆಂಬಲದಿಂದ ಅವರ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮನ್ನಣೆಯನ್ನು ಕೊಟ್ಟು ಲೋಕಸಭೆಯಲ್ಲಿ ನಮ್ಮ ಸಿದ್ಧಾಂತ ಒಪ್ಪುವಂಥ ಒಬ್ಬ ಸಂಸತ್ ಸದಸ್ಯರನ್ನ ನನ್ನನ್ನು ಆಯ್ಕೆಯನ್ನ ಮಾಡಿ ಹಾರೈಸಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳ ಅಪೇಕ್ಷೆ ಅಭಿವೃದ್ಧಿ ಹೊಂದಂಥ ದೇಶ ಆಗಬೇಕು ಅಂದರೆ ಅಭಿವೃದ್ಧಿ ಹೊಂದಂಥ ಹಳ್ಳಿ ಆಗಬೇಕಾಗತ್ತೆ, ಅಭಿವೃದ್ಧಿ ಹೊಂದಂಥ ತಾಲೂಕು ಆಗಬೇಕಾಗತ್ತೆ, ಜಿಲ್ಲಾ ಕೇಂದ್ರ ಆಗಬೇಕಾಗತ್ತೆ, ರೈತ ಸ್ವಾಭಿಮಾನದ ಬದುಕನ್ನು ರೂಢಿಸ್ಬೇಕಾಗತ್ತೆ, ನಿರುದ್ಯೋಗಿ ಸಮಸ್ಯೆ ಬಗೆಹರಿಸಬೇಕಾಗತ್ತೆ. ಸೊ ಇದೆಲ್ಲ ದೃಷ್ಟಿಕೋನವನ್ನು ಇಟ್ಕೊಂಡು ನಮ್ಮ ಜಿಲ್ಲೆಯ ನಿಕಟಪೂರ್ವ ಶಾಸಕರು, ಆವತ್ತಿನ ಶಾಸಕರಾಗಿ ಸೇವೆ ಸಲ್ಲಿಸಿದಂಥ ನಮ್ಮ ಸಂಘಟನೆ ಅನೇಕ ಹಿರಿಯರಿರ್ಬೋದು, ಕೋರ್ ಕಮಿಟಿ ಇರ್ಬೋದು, ಎಲ್ಲ ಕೂತ್ಕೊಂಡೊಂದು ಏನೇನು ಕೆಲಸ ಆಗಬೇಕು ಈ ದೃಷ್ಟಿಕೋನವನ್ನು ಇಟ್ಕೊಂಡು ಕಳೆದ ಒಂದು 5 ವರ್ಷದಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಅದ್ರ ಪ್ರತಿಫಲ ಇವತ್ತು ಶಿವಮೊಗ್ಗ ಕ್ಷೇತ್ರ ರೈಲ್ವೆ ಇರ್ಬೋದು, ಹೈವೇ ಇರ್ಬೋದು, ಏರ್ವೇಸ್ ಇರ್ಬೋದು, ಇತರೆ ಪ್ರವಾಸೋದ್ಯಮ ಅಭಿವೃದ್ಧಿಗಿರ್ಬೋದು, ಇಷ್ಟೆಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಅನೇಕ ಸವಾಲುಗಳಿದ್ದರೂ ಕೂಡ ನಮ್ಮ ಅಭಿವೃದ್ಧಿಗೆ ಹಿನ್ನಡೆ ಆಗದ ರೀತಿಯಲ್ಲಿ ಅದು ಸನ್ಮಾನಿಸಿದ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಇದ್ದಂಥ ಒಂದು ಸಂದರ್ಭ, ಅದನ್ನು ಕೂಡ ಉಪಯೋಗಿಸ್ಕೊಂಡು ನೀರಾವರಿಗೆ ಸುಮಾರು ಒಂದು 2000 ಕೋಟಿ ನೀರಾವರಿ ಯೋಜನೆ ಇರ್ಬೋದು, ಪ್ರವಾಸೋದ್ಯಮಕ್ಕೆ ಆದ್ಯತೆ ಇರ್ಬೋದು, ನಮ್ಮ ಜಿಲ್ಲೆಗೆ ಅಪ್ರೋಚ್ ರಸ್ತೆಗಳಿರ್ಬೋದು, ಈ ರೀತಿಯಂಥ ಕೆಲಸ ಕಾರ್ಯಗಳು ಆಗಿದೆ.